ಶ್ರೀ ಲಕ್ಷ್ಮೀ ವೆಂಕಟೇಶ ದೇವಸ್ಥಾನ ಕುಷ್ಟಗಿಯಲ್ಲಿ ನಾಳೆಯಿಂದ ನಡೆಯುವ ನವರಾತ್ರಿ ಉತ್ಸವ ಹೌದು. ಪ್ರತಿ ವರ್ಷದಂತೆ ಈ ವರ್ಷವೂ ಇದೇ ಶ್ರೀ ಶಾಲಿವಾಹನ ಶಕೆ 1947ನೇ ವಿಶ್ವಾವಸುನಾಮ ಸಂವತ್ಸರ ಆಶ್ವೀಜ ಶುದ್ಧ ಪ್ರತಿಪದದಿಂದ ಸೋಮವಾರ ದಿನಾಂಕ 22/9/2025ರಿಂದ ವಿಜಯದಶಮಿ ದಿನಾಂಕ 2/10/2025 ಗುರುವಾರದವರೆಗೂ ನವರಾತ್ರಿ ಉತ್ಸವವು ಕುಷ್ಟಗಿ ನಗರದ ಶ್ರೀ ಲಕ್ಷ್ಮೀ ವೆಂಕಟೇಶ ದೇವಸ್ಥಾನದಲ್ಲಿ ನವರಾತ್ರಿ ಉತ್ಸವ ಸೇವಾ ಸಮಿತಿಯ ನೇತೃತ್ವದಲ್ಲಿ ನಡೆಯುತ್ತಿದ್ದು, ಭಕ್ತಾದಿಗಳು ತನು ಮನ ಧನಗಳಿಂದ ಸೇವೆ ಸಲ್ಲಿಸಿ ಶ್ರೀ ಲಕ್ಷ್ಮೀ ವೆಂಕಟೇಶ ಉತ್ಸವದಲ್ಲಿ ಭಾಗಿಗಳಾಗಿ ಶ್ರೀ ಶ್ರೀ ಶ್ರೀನಿವಾಸನ ಕೃಪೆಗೆ ಪಾತ್ರರಾಗಬೇಕೆಂದು ವಕೀಲರಾದ ರಾಜು ಗಂಗ್ನಾಳ್ ಅವರು ತಿಳಿಸಿದ್ದಾರೆ. ಬೆಳಿಗ್ಗೆ 5:30 ಗಂಟೆಗೆ ಭಜನಾ ಮಂಡಳಿಯಿಂದ ಸುಪ್ರಭಾತ, 7 ಗಂಟೆಗೆ ವಿಷ್ಣು ಸಹಸ್ರನಾಮ ಪಾರಾಯಣ, 9 ಗಂಟೆಗೆ ಪಂಚಾಮೃತ ಅಭಿಷೇಕ, ಮಧ್ಯಾಹ್ನ 12 ಗಂಟೆಗೆ ಪೂಜೆ, 12:30 ಗಂಟೆಗೆ ಮಹಾನೈವೇದ್ಯ, 1 ಗಂಟೆಗೆ ಸೇವಾದಾರರಿಗೆ ತೀರ್ಥಪ್ರಸಾದ, ರಾತ್ರಿ 7:30 ಗಂಟೆಗೆ ಪಲ್ಲಕ್ಕಿ ಉತ್ಸವ, 8:30 ಗಂಟೆಗೆ ವೇದಗೋಷ್ಠಿ, ಮಹಾಮಂಗಳಾರತಿ ಹಾಗೂ 9 ಗಂಟೆಗೆ ತೊಟ್ಟಿಲು ಸೇವಾ ನಡೆಯಲಿದೆ. ದಿನಾಂಕ 2/10/2025 ಗುರುವಾರ ವಿಜಯದಶಮಿಯಂದು ಶ್ರೀ ವೆಂಕಟೇಶ್ವರ ದೇವರಿಗೆ ವಿಶೇಷ ಪೂಜೆ, ನಂತರ ಸಾಯಂಕಾಲ 5 ಗಂಟೆಗೆ ಶ್ರೀಮಂತ ಕಾಟಾಪುರ ದೇಸಾಯಿಯವರ ಉಪಸ್ಥಿತಿಯಲ್ಲಿ ಶ್ರೀ ಲಕ್ಷ್ಮೀ ವೆಂಕಟೇಶ ದೇವರ ಮತ್ತು ಶ್ರೀ ಅಡವಿ ಮುಖ್ಯ ಪ್ರಾಣೇಶ ಉತ್ಸವ ಮೂರ್ತಿಯೊಂದಿಗೆ ದೇವಸ್ಥಾನದಿಂದ ಬನ್ನಿ ಮಂಟಪದವರೆಗೂ ಭಜನೆಯೊಂದಿಗೆ ಹೊರಟು ಶ್ರೀ ಬನ್ನಿ ಮಹಾಂಕಾಳಿಗೆ ಪೂಜೆ ಸಲ್ಲಿಸಿ ನಂತರ ಸಾರ್ವಜನಿಕರು ಬನ್ನಿ ಮುಡಿಯುವ ಕಾರ್ಯಕ್ರಮ ನಡೆಯಲಿದೆ. ಶ್ರೀ ಲಕ್ಷ್ಮೀ ವೆಂಕಟೇಶ ದೇವಸ್ಥಾನದ ಕಟ್ಟಡದ ಕೆಲಸದ ಕಾಮಗಾರಿಯು ಭರದಿಂದ ನಡೆಯುತ್ತಿದೆ. ಈ ಕಾರಣಕ್ಕಾಗಿಯೇ ನಾಳೆ ದಿನಾಂಕ 22/9/2025ರಿಂದ 2/10/2025 ವಿಜಯದಶಮಿಯವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ ಕುಷ್ಟಗಿಯಲ್ಲಿ ಸೇವಾದಾರರಿಗೆ ತೀರ್ಥಪ್ರಸಾದ ವ್ಯವಸ್ಥೆ ಇರುತ್ತದೆ.
ಈ ಎಲ್ಲಾ ಕಾರ್ಯಕ್ರಮಗಳಿಗೆ ಭಕ್ತಾದಿಗಳು ಸಹಕರಿಸಬೇಕೆಂದು ನವರಾತ್ರಿ ಉತ್ಸವ ಸೇವಾ ಸಮಿತಿ ಅಧ್ಯಕ್ಷರು ತಿಳಿಸಿದ್ದಾರೆ.
ಶ್ರೀ ಲಕ್ಷ್ಮೀ ವೆಂಕಟೇಶ ದೇವಸ್ಥಾನದಲ್ಲಿ ಸೇವಾ ವಿವರಗಳು ಈ ರೀತಿಯಾಗಿರುತ್ತವೆ. ಸರ್ವ ಸೇವಾ 1500 ರೂಪಾಯಿ, ನೈವೇದ್ಯ 1200 ರೂಪಾಯಿ, ನಂದಾದೀಪ ಒಂದು ದಿನಕ್ಕೆ 300 ರೂಪಾಯಿ, ಪುಷ್ಪಾಲಂಕಾರ 200 ರೂಪಾಯಿ, ಪಂಚಾಮೃತ 200 ರೂಪಾಯಿ, ತೊಟ್ಟಿಲು ಸೇವಾ 200 ರೂಪಾಯಿ, ನಂದಾದೀಪ 9 ದಿನಕ್ಕೆ 1500 ರೂಪಾಯಿ, 5 ದಿನಕ್ಕೆ 1000 ರೂಪಾಯಿ, 3 ದಿನಕ್ಕೆ 600 ರೂಪಾಯಿ.
ಶ್ರೀ ವೆಂಕಟೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಸೇವಾ ಸಮಿತಿ ಕುಷ್ಟಗಿ. ಹಣ ಸಂದಾಯ ಮಾಡುವವರು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಕುಷ್ಟಗಿ, ಎಸ್ಬಿ ಖಾತೆ ನಂಬರ್ 107151001141881, IFSC code PKGB0010715 ಕಳುಹಿಸಬೇಕೆಂದು ತಿಳಿಸಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ 6364201959 ಮತ್ತು 9740410315 ಹಾಗೂ 9945361090 ಈ ಮೊಬೈಲ್ ನಂಬರ್ಗಳಿಗೆ ಸಂಪರ್ಕಿಸಬೇಕೆಂದು ತಿಳಿಸಿರುತ್ತಾರೆ. ಈ ಸಂದರ್ಭದಲ್ಲಿ ತಮ್ಮಣ್ಣಾಚಾರ್ ದಿಗ್ಗಾವಿ, ಶ್ರೀನಿವಾಸಾಚಾರ್ ಜೋಶಿ, ಬಲರಾಮ್ ಜೋಶಿ, ರಾಜು ಗಂಗ್ನಾಳ್ ವಕೀಲರು, ಜೀವಣ್ಣ ಹಂಜಕ್ಕಿ, ವರದರಾಜ್ ಐದಭಾವಿ ಮತ್ತು ಮುಂಗಲಿ ಸಹೋದರರು ಸೇರಿದಂತೆ ಇತರರಿದ್ದರು. ಭೀಮ್ಸೇನ್ ರಾವ್ ಕುಲಕರ್ಣಿ ಬನ್ನೆಟ್ಟಿ, GM news Kushtagi.